ಈ ವಿಶ್ವಾವಸು ಸಂವತ್ಸರದ ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ನಾಡಿದ್ದು ಏಪ್ರಿಲ್ ಇಪ್ಪತ್ತ ನಾಲ್ಕನೇ ತಾರೀಕು ಗುರುವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Varoothinee Ekadashi ಅಂತ ಕರೀತಾರೆ. ಅಂದರೆ ಇಂಥ Varoothinee Ekadashi ನಾಡಿದ್ದು ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದಂದು ಬರ್ತಾ ಇದೆ. ಈ ಏಕಾದಶಿಯ ಮಹತ್ವವನ್ನು ಈಗಾಗಲೇ ನಾವು ಕೇಳಿದ್ದೇವೆ. ಹಾಗಿದ್ರೂ ಕೂಡ ಮತ್ತೆ ನೆನಪು ಮಾಡಿಕೊಳ್ಳಿಕ್ಕೋಸ್ಕರ ಈಗ ಮೆಲುಕನ್ನು ಹಾಕ್ತಾ ಇರುವಂಥದ್ದು. ಇದರ ಹೆಸರೇ ವರೂಥಿನಿ ಅಂತ. ಸಂಸ್ಕೃತದಲ್ಲಿ ವರೂಥಿನ್ ಅಂತ ಹೇಳಿದರೆ ಕವಚ. ಅಂದರೆ ಹಿಂದೆ ಯುದ್ಧ ಕಾಲದಲ್ಲಿ ಸೈನ್ಯದಲ್ಲಿರುವಂತಹ ಸೈನಿಕರು ತಾವು ಶತ್ರುಗಳಿಂದ ರಕ್ಷಣೆಯನ್ನು ಪಡೀಲಿಕ್ಕೋಸ್ಕರ ಯಾವ ಕವಚವನ್ನು ಧಾರಣೆ ಮಾಡ್ತಾ ಇದ್ರು ಅದಕ್ಕೆ ವರೂಥಿನ್ ಅಂತ ಹೇಳ್ತಾರೆ. ಅಂತಹ ಕವಚವುಳ್ಳಂತಹ ಸೈನ್ಯ ವರೂಥಿನಿ ಅಂತ ಕರೆಯಲ್ಪಡುತ್ತದೆ ಸಂಸ್ಕೃತದಲ್ಲಿ. ಆದರೆ ಇಲ್ಲಿ ಇದನ್ನು ಯಾಕೆ Varoothinee Ekadashi ಅಂತ ಕರೀತಾರೆ ಅಂತ ಹೇಳಿದರೆ, ನಮ್ಮ ಪಾಪಗಳಿಗೆ ಇದು ಕವಚದಂತಿರುವಂಥದ್ದು. ಅಂದರೆ ಪಾಪಗಳಿಂದ ನಮಗೆ ರಕ್ಷಣೆಯನ್ನು ಕೊಡಲಿಕ್ಕೆ, ನಮಗೆ ಪಾಪ ತಟ್ಟದಂತೆ, ಯಾವ ರೀತಿ ಶತ್ರುಗಳ ಬಾಣ ತಟ್ಟಬಾರದು ಅಂತ ಹಿಂದೆ ಕವಚ ಧರಿಸ್ತಾ ಇದ್ರು, ಹಾಗೆ ಪಾಪ ಬರಬಾರದು ಎಂಬಂತೆ ರಕ್ಷಣೆಯನ್ನು ಕೊಡುವಂಥದ್ದು ಈ ಏಕಾದಶಿ, Varoothinee Ekadashi ಅಂತ ಕರೀತಾರೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಾಗಿಯೇ ಕೃಷ್ಣ ಧರ್ಮರಾಜನಿಗೆ ತಾನು ತಿಳಿಸ್ತಾನೆ ಈ ಏಕಾದಶಿಯ ಬಗ್ಗೆ. ಸೌಭಾಗ್ಯದಾಯಿನೀಂ ರಾಜನ್ ಯಹಲೋಕೆ ಪರತ್ರಚ. ಈ ಏಕಾದಶಿ ಸೌಭಾಗ್ಯವನ್ನು ತಂದುಕೊಡ್ತದೆ. ಸೌಭಾಗ್ಯ ಅಂತ ಹೇಳಿದರೆ ಒಳ್ಳೆಯದಾಗುವಂಥದ್ದು ಜೀವನದಲ್ಲಿ, ಅದನ್ನು ತಂದುಕೊಡ್ತದೆ, ಸಂಪತ್ತನ್ನು ತಂದುಕೊಡ್ತದೆ. ಇಲ್ಲಿ ಸಂಪತ್ತು ಅಂತ ಹೇಳಿದ ಕೂಡಲೇ ಹೊರಗಿನ ದುಡ್ಡು, ಆಸ್ತಿ ಪಾಸ್ತಿ ಅಂತ ನಾವು ಇದನ್ನೇ ಲೆಕ್ಕಾಚಾರ ಮಾಡಬೇಕಾಗಿಲ್ಲ. ಯಾಕಂತ ಹೇಳಿದರೆ ಈ ಸಂಪತ್ತು, ಇಲ್ಲಿಯ ಲೌಕಿಕ ಸಂಪತ್ತೇನಿದೆ ಇದು ನಾಲ್ಕು ದಿನ ಇದ್ದು ಹೋಗುವಂಥದ್ದು. ಆದರೆ ಈ ವರೂಥಿನಿ ಏಕಾದಶಿಯಿಂದ, ಅಂದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಬರೀ ಈ ಒಂದು ಏಕಾದಶಿ ಮಾತ್ರ ಅಲ್ಲ, ಮತ್ತು ಪ್ರತಿ ತಿಂಗಳೂ ಬರುವಂತಹ ಏಕಾದಶಿಗಳೇನಿದೆ ಆ ಎಲ್ಲ ಏಕಾದಶಿಗಳಿಗೆ ಸಂಬಂಧಪಟ್ಟಾಗ ಹೇಳುವಂಥದ್ದು, ವಿಶೇಷವಾಗಿ ಈ ಏಕಾದಶಿಗಷ್ಟೇ. ಅದು ನಮಗೆ ಸಂಪತ್ತು, ಯಾವ ಸಂಪತ್ತು ಅಂದರೆ ಶಾಶ್ವತವಾದ ಸಂಪತ್ತು, ಅದೇ ದೈವೀ ಸಂಪತ್ತು. ಆ ದೈವೀ ಸಂಪತ್ತನ್ನು ತಂದುಕೊಡ್ತದೆ, ಒಳ್ಳೆಯ ಗುಣಗಳನ್ನು ತಂದುಕೊಡ್ತದೆ. ಈ ಒಳ್ಳೆಯ ಗುಣ ಅಂತ ಹೇಳುವಂಥದ್ದು ನಮಗೆ ಇಲ್ಲಿ ಮಾತ್ರ ಅಲ್ಲ, ಮರಣಾನಂತರವೂ ಕೂಡ ಒಳ್ಳೆಯದನ್ನು ಮಾಡುತ್ತದೆ, ಜನ್ಮ ಜನ್ಮಾಂತರಗಳಲ್ಲಿಯೂ ಒಳ್ಳೆಯದನ್ನು ಮಾಡ್ತದೆ. ಅಂಥ ಒಳ್ಳೆತನವನ್ನು ತಂದುಕೊಡ್ತದೆ, ಸೌಭಾಗ್ಯವನ್ನು ತಂದುಕೊಡ್ತದೆ ಅಂತ ಈ ಏಕಾದಶಿ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಪಾಪಹಾನಿಶ್ಚ ಭವತಿ ಸೌಭಾಗ್ಯ ಪ್ರಾಪ್ತಿರೇವಚ. ಇದರಿಂದಾಗಿ ಅವನಿಗೆ ಸುಖ ಉಂಟಾಗ್ತದೆ.
ಸುಖ ಉಂಟಾಗ್ತದೆ ಅಂತ ಹೇಳಿದರೆ ಮತ್ತೆ ಅವನಿಗೆ ದುಡ್ಡು, ಆಸ್ತಿ ಪಾಸ್ತಿ ಇದು ಸಿಗುತ್ತದೆ ಅಂತ. ಯಾಕಂದರೆ ನಾವಿವತ್ತು ಸುಖ ಅಂತ ಹೇಳಿದ ಕೂಡಲೇ ಅದು ಈ ಹೊರಗಿನ ದುಡ್ಡಿನಿಂದಾಗಿ ಸಿಗುವಂಥದ್ದು, ಅಥವಾ ಆಸ್ತಿ ಪಾಸ್ತಿ ಐಷಾರಾಮ ಜೀವನ ಅಂದರೆ ಲಕ್ಸುರಿಯಸ್ ಲೈಫ್, ಇದರಿಂದ ಎಲ್ಲ ಸಿಗುವಂಥದ್ದು ಅಂತ ನಾವು ಸಾಮಾನ್ಯವಾಗಿ ಎಣಿಸಿರ್ತೇವೆ. ಆದರೆ ಸುಖ ಅಂತ ಇರುವಂಥದ್ದು ಈ ವಸ್ತುಗಳ ಹಿಂದೆ ಇಲ್ಲ, ಮತ್ತು ಸುಖ ನಮ್ಮ ಮನಸ್ಸಿನಲ್ಲಿರುವಂಥದ್ದು. ಯಾವಾಗ ಒಬ್ಬ ಮನ ವ್ಯಕ್ತಿಯ ಮನಸ್ಸು ಶುದ್ಧವಾಗುತ್ತದೆ ಆಗ ಅವನು ಸುಖವನ್ನು ಪಡಿತಾನೆ. ಅದು ಹೊರಗಿನಿಂದ ಐಷಾರಾಮ ಜೀವನಕ್ಕೆ ಬೇಕಾದ ವಸ್ತು ಇರಲಿ, ವಸ್ತುಗಳಿಲ್ಲದೇ ಇರಲಿ, ಇವನ ಮನಸ್ಸು ಶುದ್ಧವಾಗಿದೆ ಅಂತ ಹೇಳಿದರೆ ಇವನು ಸುಖ ಅನುಭವಿಸ್ತಾನೆ. ಅಂದರೆ ಮನಸ್ಸಿನಲ್ಲಿ ಆದಷ್ಟು ಧನಾತ್ಮಕವಾದ ಚಿಂತನೆ, ಅದೇ ಪಾಸಿಟಿವ್ ಥಾಟ್, ಅದು ಬರ್ತಾ ಇರಬೇಕು. ಅದು ಬರ್ತಾ ಇದ್ದರೆ ಇವನು ಸುಖವಾಗಿರ್ತಾನೆ. ಅದೇ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂದರೆ, ಋಣಾತ್ಮಕವಾದ ಚಿಂತನೆ ಇವನು ಮನಸ್ಸಿನಲ್ಲಿ ಬರ್ತಾ ಇದೆ ಅಂತ ಹೇಳಿದರೆ ಇವನಿಗೆ ಸುಖ ಇಲ್ಲ. ಅಂದರೆ ಸುಖ ದುಃಖಗಳು ನಮ್ಮ ಮನಸ್ಸಿನ ಭಾವನೆಯನ್ನು ಅನುಸರಿಸಿಕೊಂಡಿದೆ. ನನಗೆ ನೂರು ರೂಪಾಯಿ ಸಿಕ್ಕಿದಾಗ ಧನಾತ್ಮಕವಾದ ಚಿಂತನೆ ಇದೆ ಅಂತ ಹೇಳಿದರೆ ನನಗೆ ಸು ಖುಷಿಯಾಗತ್ತೆ. ಹೋ, ನೂರು ರೂಪಾಯಿ ಸಿಕ್ತಲ್ವ ನನಗೆ, ನೋಡಿ ಅದು ಖುಷಿಯ ವಿಷಯ, ಸುಖದ ವಿಷಯ. ಅದೇ ನೂರು ರೂಪಾಯಿಯೇ ಅವನಿಗೆ ದುಃಖಕ್ಕೆ ಕಾರಣ ಆಗ್ಬೋದು. ಯಾವಾಗ ಅಂತ ಹೇಳಿದರೆ ಋಣಾತ್ಮಕವಾದ ನೆಗೆಟಿವ್ ಥಾಟ್ಸ್ ಇದ್ದಾಗ. ಯಾಕಂದರೆ ಅಯ್ಯೋ ನೂರೇ ರೂಪಾಯಿ ಸಿಕ್ಕಿದ್ದು ಅಂದರೆ ನೂರೇ ರೂಪಾಯಿ ಸಿಕ್ಕಿದ್ದು ಅಂತ ಅವನಿಗೆ ತಿಳಿಸಿದಾಗ, ತಿಳ್ಕೊಂಡಾಗ ದುಃಖಕ್ಕೆ ವಿಷಯ. ಅಯ್ಯೋ ನೂರು ರೂಪಾಯಿ ಸಿಕ್ತಲ್ವ ನನಗೆ, ಅದು ಅವನಿಗೆ ಸುಖದ ವಿಷಯ. ಹೀಗೆ ನಮ್ಮ ಮನಸ್ಸಿನ ಭಾವನೆ ಸುಖ ದುಃಖಗಳಿಗೆ ಕಾರಣ ಆಗತ್ತೆ. ಈ ಏಕಾದಶಿಯನ್ನು ಮಾಡುವುದರಿಂದಾಗಿ ನಮ್ಮ ಮನಸ್ಸಿನ ಭಾವನೆ ಶುದ್ಧವಾಗತ್ತೆ, ಧನಾತ್ಮಕವಾದ ಚಿಂತನೆ ಹೆಚ್ಚಾಗತ್ತೆ, ಅದರಿಂದಾಗಿ ಸುಖ ಪ್ರಾಪ್ತಿಯಾಗತ್ತೆ ಅಂತ ಕೃಷ್ಣ ತಿಳಿಸ್ಕೊಂಡು ಹೋಗ್ತಾನೆ. ಅದರಿಂದಾಗಿ ಸೌಭಾಗ್ಯ ದೊರಕುತ್ತದೆ, ಅಂದರೆ ಅದೃಷ್ಟವನ್ನು ಪಡಿತಾನೆ ಇವನು ಜೀವನದಲ್ಲಿ ಅಂತ ಹೇಳ್ತಾ ವಿಶೇಷವಾಗಿ ದುರ್ಭಗಾಪಿ ಕರೋತ್ಯೇನ ಸ್ತ್ರೀ ಸೌಭಾಗ್ಯಮವಾಪ್ನುಯಾತ್. ಒಬ್ಬಳು ಹೆಣ್ಣು, ಆ ಹೆಣ್ಣಿಗೆ ಹೆಚ್ಚು ಜೀವನದಲ್ಲಿ ದುಃಖವೇ ಅಂತ ನಾವು ತಿಳ್ಕೊಂಡಿರ್ತೇವೆ. ಆದರೆ ಕೃಷ್ಣ ಹೇಳ್ತಾನೆ, ಒಂದೊಮ್ಮೆ ಅವಳು ತನ್ನ ಜೀವನದಲ್ಲಿ ದುಃಖವನ್ನು ಅನುಭವಿಸ್ತಾ ಇದ್ದಾಳೆ ಅಂತ ಹೇಳಿದರೆ ಈ ಏಕಾದಶಿಯನ್ನು, ಅಂದರೆ ಈ ಏಕಾದಶಿ ಅಂದರೆ ಇದೊಂದರಿಂದಲೇ ಅಲ್ಲ, ಈ ರೀತಿ ಏಕಾದಶಿಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಅವಳು ಸೌಭಾಗ್ಯವನ್ನು, ಅಂದರೆ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು, ಮುಖದಲ್ಲಿ ನಗುವನ್ನು ಹೊಂದುವವಳಾಗ್ತಾಳೆ. ಅಷ್ಟು ಮಾತ್ರ ಅಲ್ಲ, ಇದು ಇಲ್ಲಿಯೂ ಮರಣಾನಂತರವೂ ಕೂಡ ಒಳ್ಳೆಯದ್ದನ್ನು ಮಾಡುವಂಥದ್ದು, ಸರ್ವ ಪಾಪವನ್ನು ಪರಿಹರಿಸುವಂಥದ್ದು, ಮತ್ತೆ ಹುಟ್ಟೇ ಇಲ್ಲದಂತೆ ಮಾಡುವಂಥದ್ದು. ಯಾಕಂದರೆ ನಮ್ಮ ಪಾಪವನ್ನು ಪರಿಹರಿಸುವುದರಿಂದಾಗಿ ಪಾಪದಿಂದಾಗಿ ಹುಟ್ಟಿ ಬರ್ತೇವೆ, ಪಾಪವೇ ಇಲ್ಲ ಅಂದರೆ ಮತ್ತೆ ಹುಟ್ಟಿಲ್ಲ ಅಂತ ತಿಳಿಸ್ಕೊಂಡು ಹೋಗ್ತಿ. ಹಿಂದೆ ಮಾಂಧಾತ ಮುಂದಾದಂತಹ ರಾಜರುಗಳು ಕೂಡ ಈ ಏಕಾದಶಿಯನ್ನು ಮಾಡೇ ತಾವು ಸದ್ಗತಿಯನ್ನು ಹೊಂದಿದರು. ಅಷ್ಟು ಮಾತ್ರ ಅಲ್ಲ, ಶಿವನೂ ಕೂಡ ಬ್ರಹ್ಮ ಕಪಾಲವನ್ನು ಕಳ್ಕೊಂಡಿದ್ದು ಈ ಏಕಾದಶಿಯ ಪುಣ್ಯದಿಂದಾಗಿ, ಅಂದರೆ ಅದರ ಪಾಪವನ್ನು ಕಳ್ಕೊಂಡಿದ್ದು ಈ ಏಕಾದಶಿಯ ಮಹತ್ವದಿಂದಾಗಿ ಅಂತ ತಿಳಿಸ್ತಾರೆ. ಅಂದರೆ ಇದು ಪುರಾಣದಲ್ಲಿ ಬರುವಂತಹ ಕಥೆ. ಚತುರ್ಮುಖನಿಗೆ ಐದು ಮುಖ ಇತ್ತು ಅಂತ ಹೇಳ್ತಾರೆ. ಅಂದರೆ ಚತುರ್ಮುಖ ಅಂತ ಅವನು ಪ್ರಸಿದ್ಧ, ನಾಲ್ಕು ಮುಖ, ಇನ್ನೊಂದು ಮುಖ ಪ್ರತ್ಯೇಕವಾಗಿತ್ತು. ಅದನ್ನು ಒಮ್ಮೆ ಶಿವ ತಾನು ಕಡೆದ, ಅದು ಆ ಮುಖ ಶಿವನ ಕೈಗೆ ಅಂಟಿಕೊಳ್ತು, ಅದೇ ಬ್ರಹ್ಮ ಕಪಾಲ. ಅದನ್ನು ಗಂಗೆಯಲ್ಲಿ ಮುಳುಗಿಸಿದಾಗ ಬದರಿಯಲ್ಲಿ ತಲೆ ಬಿಟ್ಟು ಹೋಯಿತು ಶಿವನದ್ದು. ಆದರೆ ಆ ಬ್ರಹ್ಮ ಹತ್ಯಾ ದೋಷ ಶಿವನಿಗೆ ಅಂಟಿಕೊಳ್ತು, ಅದು ಈ ಏಕಾದಶಿಯಿಂದ ಹೋಯಿತು ಅಂತ ಇಲ್ಲಿ ತಿಳಿಸಿದರೆ, ಇನ್ನು ಕೆಲವು ಪುರಾಣಗಳು ಅದಕ್ಕಾಗಿಯೇ ರಾಮಚಂದ್ರ ಸೇತುವೆಯ ನಿರ್ಮಾಣ ಮಾಡಿ ರಾಮೇಶ್ವರನನ್ನು ಪ್ರತಿಷ್ಠೆ ಮಾಡಿದ್ದು. ಅಲ್ಲಿ ಆ ಸೇತುವೆಯನ್ನು ನೋಡ್ತಾ ಶಿವ ತಾನು ಬ್ರಹ್ಮಹತ್ಯಾ ಪಾಪವನ್ನು ಕಳ್ಕೊಳ್ತಾನೆ ಅಂತ ಹೀಗೆ ಬೇಗ ಪುರಾಣಗಳು ಹೇಳೋದುಂಟು. ಒಟ್ಟಾರೆ ಏನಂತ ಹೇಳಿದರೆ, ಬ್ರಹ್ಮಹತ್ಯಾ ಪಾಪಗಳನ್ನು ಕೂಡ ಪರಿಹಾರ ಮಾಡುವ ಶಕ್ತಿ ಈ ಏಕಾದಶಿಗಿದೆ ಅಂತ ತಿಳಿಸ್ತಾ, ಹೀಗೆ ಪಾಪವನ್ನು ಪರಿಹರಿಸ್ತದೆ ಈ ಏಕಾದಶಿ, ಪುಣ್ಯವನ್ನು ತಂದುಕೊಡುತ್ತದೆ ಈ ಏಕಾದಶಿ, ಅದನ್ನು ಕೂಡ ತಿಳಿಸ್ತಾರೆ. ಅಂದರೆ ಎಷ್ಟು ಪುಣ್ಯ ಬರ್ತದೆ ಅಂದರೆ, ನಮ್ಮ ಜೀವನದಲ್ಲಿ ಎರಡಾಗಬೇಕು, ಪಾಪ ಹೋಗಬೇಕು, ಪುಣ್ಯ ಬರಬೇಕು, ಕೆಟ್ಟದ್ದು ಹೋಗಬೇಕು, ಒಳ್ಳೆಯದ್ದು ನಮಗೆ ಬರಬೇಕು, ಅದೆರಡೂ ಆಗ್ತದೆ ಅಂತ ತಿಳಿಸ್ತಾರೆ. ಒಬ್ಬ ವ್ಯಕ್ತಿ ಕುರುಕ್ಷೇತ್ರೇ ರವಿಗ್ರಾಹೇ ಸ್ವರ್ಣಭಾರಂ ದದಾತಿ ಯಃ ತತ್ತುಲ್ಯಂ ಫಲಮಾಪ್ನೋತಿ. ಕುರುಕ್ಷೇತ್ರ ಶ್ರೇಷ್ಠವಾದ ಜಾಗ, ಅಲ್ಲಿ ಸೂರ್ಯಗ್ರಹಣ ಇನ್ನೂ ಶ್ರೇಷ್ಠವಾದದ್ದು. ಅಂತಹ ಸೂರ್ಯಗ್ರಹಣದಲ್ಲಿ ಕುರುಕ್ಷೇತ್ರದಲ್ಲಿ ಬ್ರಹ್ಮ ಸರೋವರದಲ್ಲಿ ಯಾರು ಒಳ್ಳೆ ಒಬ್ಬ ವ್ಯಕ್ತಿಗೆ, ಬ್ರಾಹ್ಮಣನಿಗೆ ಬಂಗಾರವನ್ನು ದಾನ ಮಾಡ್ತಾನೆ, ಅದು ಬಂಗಾರ ದಾನ ಮಾಡುವುದು ಅಂತ ಹೇಳಿದರೆ ಸ್ವರ್ಣ ಭಾರ ಅಂತ ಹೇಳ್ತಾರೆ. ತುಂಬ ಬಂಗಾರವನ್ನು ದಾನ ಮಾಡುವುದು, ಒಂದು ಗ್ರಾಮ್ ಅರ್ಧ ಗ್ರಾಮ್ ಅಲ್ಲ, ಕೆ ಜಿಗಟ್ಟಲೆ ಬಂಗಾರವನ್ನು ದಾನ ಮಾಡುವುದು. ಆ ರೀತಿ ಬಂಗಾರವನ್ನು ದಾನ ಮಾಡಿದರೆ ಅವನಿಗೆ ಎಷ್ಟು ಪುಣ್ಯ ಬರ್ತದೋ ಅಷ್ಟು ಪುಣ್ಯ ಈ ವರೂಥಿನಿ ಏಕಾದಶಿಯನ್ನು ಮಾಡುವುದರಿಂದ ಬರ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಯಾವ ವ್ಯಕ್ತಿ ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾ ಇದ್ದ ಹಿಂದಿನ ಒಂದು ಯುಗಗಳಲ್ಲಿ, ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದ ಪುಣ್ಯ ಈ ಏಕಾದಶಿಯನ್ನು ಶ್ರದ್ಧಾಭಕ್ತಿಯಿಂದ ಮಾಡುವುದರಿಂದ ಬರ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಇನ್ನು ಇದು ಎಷ್ಟು ಪುಣ್ಯ ಬರ್ತದೆ ಕೊಡ್ತದೆ ಅಂತ ಹೇಳಬೇಕಾದ್ರೆ ಅದಕ್ಕೆ ತಿಳಿಸ್ಕೊಂಡು ತಿಳಿಸ್ಕೊಂಡು ಕೃಷ್ಣ ಹೋಗ್ತಾನೆ. ನೋಡಪ್ಪ, ದಾನದಲ್ಲಿ ಕುದುರೆಯನ್ನು ದಾನ ಮಾಡೋದು ಶ್ರೇಷ್ಠ, ವಾಹನ ದಾನ. ಅದಕ್ಕಿಂತ ಆನೆಯ ದಾನ ಅದು ಶ್ರೇಷ್ಠ, ಗಜದಾನ.
ಅದಕ್ಕಿಂತಲೂ ಶ್ರೇಷ್ಠವಾದದ್ದು ಯಾವುದು ಅಂತ ಹೇಳಿದರೆ ತಿಲದಾನ, ಎಳ್ಳು, ಎಳ್ಳನ್ನು ದಾನ ಮಾಡುವುದು. ಇದೆಲ್ಲ ದಾನ ಅಂತ ಹೇಳುವುದು ನಮ್ಮ ಪಾಪವನ್ನು ಕಳೀತದೆ. ಇಲ್ಲಿ ಈ ದಾನಕ್ಕಿಂತ ಈ ದಾನ ಶ್ರೇಷ್ಠ, ಈ ದಾನಕ್ಕಿಂತ ಈ ದಾನ ಶ್ರೇಷ್ಠ ಅಂತ ಯಾಕೆ ಹೇಳುವುದು ಅಂತ ಹೇಳಿದರೆ, ಯಾವುದು ನಮ್ಮ ಹೆಚ್ಚೆಚ್ಚು ಪಾಪವನ್ನು ಪರಿಹಾರ ಮಾಡ್ತದೋ ಅದು ಶ್ರೇಷ್ಠವಾದ ದಾನ. ಅದನ್ನು ಇಲ್ಲಿ ಹೇಳ್ಕೊಂಡು ಹೋಗುದು. ಇವಾಗ ಕುದುರೆಯನ್ನು ದಾನ ಮಾಡಿದರೆ ನಮ್ಮ ಎಷ್ಟು ಪಾಪ ಪರಿಹಾರ ಆಗುತ್ತೆ, ಅದಕ್ಕಿಂತ ಹೆಚ್ಚು ಪಾಪ ಆನೆಯನ್ನು ದಾನ ಮಾಡಿದರೆ ಆಗುತ್ತೆ, ಅದಕ್ಕೆ ಅದು ಶ್ರೇಷ್ಠವಾದ ದಾನ. ಅದಕ್ಕಿಂತ ಶ್ರೇಷ್ಠವಾದದ್ದು ತಿಲದಾನ. ಅಂದರೆ ಎಳ್ಳನ್ನು ದಾನ ಮಾಡೋದರಿಂದಾಗಿ ನಮಗೆ ಇನ್ನೂ ಹೆಚ್ಚು ನಮ್ಮ ಪಾಪ ಹೊರಟೋಗ್ತದೆ. ಅದಕ್ಕಿಂತ ಶ್ರೇಷ್ಠವಾದ ದಾನ ಬಂಗಾರದ ದಾನ, ಬಂಗಾರವನ್ನು ದಾನ ಮಾಡುವುದು. ಯಾಕಂದರೆ ಅದು ಎಳ್ಳನ್ನು ದಾನ ಮಾಡುವುದಕ್ಕಿಂತ ನಮ್ಮ ಪಾಪ ಎಷ್ಟು ಹೋಗ್ತದೆ ಅದಕ್ಕಿಂತ ಹೆಚ್ಚು ಪಾಪವನ್ನು ಕಳೀತದೆ ಅದು. ಅಂದರೆ ಈ ರೀತಿ ದಾನಗಳಿರುವುದು ನಮ್ಮ ಪಾಪವನ್ನು ಕಳೀಲಿಕ್ಕೋಸ್ಕರ. ಇನ್ನು ಅದಕ್ಕಿಂತ ಶ್ರೇಷ್ಠವಾದ ದಾನ ಯಾವುದು ಅಂತ ಹೇಳಿದರೆ ಅನ್ನದಾನ. ಈ ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅದು ಪಾಪವನ್ನು ಪರಿಹಾರ ಮಾಡ್ತದೆ, ಪುಣ್ಯವನ್ನು ತಂದುಕೊಡ್ತದೆ. ಅದಕ್ಕೆ ಅನ್ನದಾನಕ್ಕೆ ಯಾರು ಮುಖ್ಯವಾದ ವ್ಯಕ್ತಿ ಅಂತ ಹೇಳಿದ್ರೆ ಹಸಿದವನು, ಹಸಿದ ಒಳ್ಳೆಯ ವ್ಯಕ್ತಿ. ಉಳಿದದ್ದೆಲ್ಲವೂ ಕೂಡ ಅವನಿಗೆ ಕೇವಲ ಸುಖಭೋಗಗಳಿಗಾದರೆ ಅನ್ನ ಅಂತ ಹೇಳುವಂಥದ್ದು ಅವಶ್ಯಕ, ಅದು ಅತ್ಯವಶ್ಯಕವಾದ ವಸ್ತು, ಬೇಕೇ ಬೇಕು ಬದುಕಲಿಕ್ಕೆ. ಅಂಥ ಅನ್ನವನ್ನು ಹಸಿದವನಿಗೆ ಕೊಟ್ಟರೆ ಅದು ಶ್ರೇಷ್ಠವಾದ ದಾನ. ಯಾಕಂದರೆ ಈ ಅನ್ನದಿಂದ ಕೇವಲ ಮನುಷ್ಯರು ಮಾತ್ರ ತೃಪ್ತಿಯಾಗುವುದಲ್ಲ, ಪಿತೃದೇವತೆಗಳು, ನಾವು ಶ್ರಾದ್ದ ಮಾಡಬೇಕಾದ್ರೆ ಅನ್ನದಿಂದಲೇ ಪಿಂಡ ಹಾಕಿಡುವುದು. ದೇವತೆಗಳಿಗೆ ಆಹುತಿ ಕೊಡ್ತೇವೆ ಯಜ್ಞಗಳಲ್ಲಿ, ಆಗಲೂ ಕೂಡ ಅನ್ನ ಮುಂತಾದವುಗಳಿಂದಲೇ ಕೊಡುವುದು. ಹೀಗೆ ದೇವತೆಗಳನ್ನು, ಪಿತೃಗಳನ್ನು, ಮನುಷ್ಯರನ್ನು ಎಲ್ಲರನ್ನು ತೃಪ್ತಿಪಡಿಸುವುದು ಅನ್ನ. ಅದಕ್ಕೆ ಅನ್ನದಾನ ಶ್ರೇಷ್ಠವಾದದ್ದು. ತತ್ಸಮಂ ಕವಿಭಿಪ್ರೋಕ್ತಂ ಕನ್ಯಾದಾನಂ ನೃಪೋತ್ತಮ. ಈ ಅನ್ನದಾನಕ್ಕೆ ಸಾವಿರಾರು ಜನಕ್ಕೆ ಅನ್ನದಾನ ಮಾಡುವ ಪುಣ್ಯಕ್ಕೆ ಸರಿಸಾಟಿಯಾದದ್ದು ಯಾವುದು ಅಂತ ಹೇಳಿದ್ರೆ ಕನ್ಯಾದಾನ. ಕನ್ಯೆಯನ್ನು, ಮಗಳನ್ನು ದಾನ ಮಾಡುವುದು ಯೋಗ್ಯನಾದ ವ್ಯಕ್ತಿಗೆ. ಧೇನುದಾನಂ ಚ ತತ್ಸ ತತ್ತುಲ್ಯಂ ಇತ್ಯಾಹ ಭಗವಾನ್ ಸ್ವಯಂ. ಸಾಕ್ಷಾತ್ ಭಗವಂತನ ಹೇಳಿದ್ದಾನೆ, ಈ ಕನ್ಯಾದಾನಕ್ಕೆ ಸರಿಸಾಟಿಯಾದದ್ದು ಯಾವುದು ಅಂತ ಹೇಳಿದ್ರೆ ಗೋದಾನ ಅಂತ, ಗೋವನ್ನು ದಾನ ಮಾಡುವುದು ಅಂತ ಹೇಳಿದರೆ ಗೋದಾನ, ಕನ್ಯಾದಾನ, ಅನ್ನದಾನ ಇದೆಲ್ಲ ಒಂದೇ ರೀತಿಯಾಯಿತು. ತತ್ಫಲಂ ಸಮವಾಪ್ನೋತಿ ಧೇ ಪ್ರೋಕ್ತೇಭ್ಯ ಸರ್ವದಾನೇಭ್ಯ ವಿದ್ಯಾದಾನಂ ವಿಶಿಷ್ಯತೆ. ಈ ಎಲ್ಲ ದಾನಗಳಿಗಿಂತಲೂ ಶ್ರೇಷ್ಠವಾದ ದಾನ ಯಾವುದು ಅಂತ ಹೇಳಿದ್ರೆ ವಿದ್ಯಾದಾನ ಅಂತ ಹೇಳಿದರೆ, ಯಾರು ನನಗೆ ಜ್ಞಾನ ಬೇಕು ಅಂತ ಬರ್ತಾನೆ, ನಾನು ದೇವ್ರ ಬಗ್ಗೆ ತಿಳ್ಕೊಳ್ಬೇಕು, ನಾನು ಧರ್ಮದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಈ ರೀತಿ ಜ್ಞಾನದ ಹಸಿವೆಯಿಂದ ಬರ್ತಾನೆ. ಆ ಜ್ಞಾನದ ಹಸಿವೆಯಿಂದ ತಿಳ್ಕೊಳ್ಬೇಕು ಅಂತ ಬಂದಂತಹ ಒಬ್ಬ ಯೋಗ್ಯನಾದ ವಿದ್ಯಾರ್ಥಿಗೆ ಒಂದು ಚೂರು ಅಂದರೆ ಒಂದು ಪೈಸನೇ ತಗೊಳ್ಳದೆ, ನಾವು ವಿದ್ಯೆಯನ್ನು ಕೊಟ್ಟು ಅಂತ ಹೇಳಿದ್ರೆ ಅದು ವಿದ್ಯಾದಾನ. ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಳ್ಳದೆ ವಿದ್ಯೆಯನ್ನು ಕೊಟ್ಟರೆ ಅದು ವಿದ್ಯಾದಾನ. ಇದೆಲ್ಲಕ್ಕಿಂತಲೂ ಶ್ರೇಷ್ಠವಾದ ದಾನ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಯಾಕಂದರೆ ಉಳಿದದ್ದೆಲ್ಲವೂ ಅಲ್ಪಕಾಲಿಕವಾಗಿದ್ದರೆ ವಿದ್ಯೆ ಎನ್ನುವಂಥದ್ದು ಅದು ಶಾಶ್ವತವಾಗಿರುವಂಥದ್ದು. ಅದು ಭಗವದ್ವಿದ್ಯೆ, ಭಗವಂತನಿಗೆ ಸಂಬಂಧಪಟ್ಟ ವಿದ್ಯೆ. ಅಂಥ ಆ ವಿದ್ಯಾದಾನವನ್ನು ಮಾಡಿದ ಫಲವನ್ನು, ಅಂದರೆ ಈಗ ಒಂದಕ್ಕಿಂತ ಒಂದು ಶ್ರೇಷ್ಠ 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 ಅಂತ ನಾವು ಕೇಳ್ಕೊಂಡು ಬಂದು, ಕುದುರೆ ದಾನಕ್ಕಿಂತ ಆನೆ ದಾನ ಶ್ರೇಷ್ಠ, ಆನೆಗಿಂತ ಎಳ್ಳು ದಾನ ಶ್ರೇಷ್ಠ, ಅದಕ್ಕಿಂತ ಬಂಗಾರ ದಾನ ಶ್ರೇಷ್ಠ, ಅದಕ್ಕಿಂತ ಈ ಬಂಗಾರದ ದಾನಕ್ಕಿಂತ ಭೂದಾನ, ಸುವರ್ಣ ಅನ್ನದಾನ ಶ್ರೇಷ್ಠ, ಅನ್ನದಾನ, ಕನ್ಯಾದಾನ ಹಾಗೂ ಗೋದಾನ ಇದು ಮೂರು ಸಮಾನ. ಅದಕ್ಕಿಂತ ಶ್ರೇಷ್ಠವಾದದ್ದು ವಿದ್ಯಾದಾನ. ಆ ವಿದ್ಯಾದಾನದ ಪುಣ್ಯ ಎಷ್ಟುಂಟು ಅಷ್ಟು ಪುಣ್ಯ ಈ ವರೂಥಿನಿ ಏಕಾದಶಿಯಿಂದ ಬರ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಹೀಗೆ ಈ ಅನ್ Varoothinee Ekadashi ಅನ್ನುವಂಥದ್ದು ನಮಗೆ ಅಷ್ಟು ಪುಣ್ಯವನ್ನು ತಂದುಕೊಡ್ತದೆ, ನಮ್ಮ ಪಾಪವನ್ನು ಕೂಡ ಪರಿಹಾರ ಮಾಡ್ತದೆ ಅಂತ ಹೇಳ್ತಾ, ಅಷ್ಟು ಮಾತ್ರ ಅಲ್ಲ, ಇನ್ನು ಹೇಳ್ತಾರೆ ಕನ್ಯಾಂ ವಿತ್ತೇನ ಯೋದದ್ಯಾತ್ ಯಥಾಶಕ್ತಿ ಸ್ವಲಂಕೃತಂ. ಯಾವತ್ತು ಕನ್ಯೆಯನ್ನು ದಾನ ಮಾಡಲಿಕ್ಕಿರುವುದು, ಕನ್ಯೆಯನ್ನು ದಾನ ಮಾಡಬೇಕು ಹೊರತು ಕನ್ಯೆಯನ್ನು ಮಾರಾಟ ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಮಾರಾಟ ಮಾಡುವುದು ಅಂತ ಹೇಳಿದ್ರೆ ಹಿಂದೆ ಅದೊಂದು ಇರ್ತಾ ಇತ್ತು. ಇವತ್ತು ಯಾವ ರೀತಿ ವರದಕ್ಷಿಣೆ ಅನ್ನುವಂಥದ್ದು ಒಂದು ಪಿಡುಕು ಇದೆ, ಅದೇ ರೀತಿ ಹಿಂದೆ ವಧು ಶುಲ್ಕ ಅಂತ. ಅಂದರೆ ಇವಾಗ ನಿಮ್ಮ ಮಗಳನ್ನು ನಾನು ಕೊಡಿ ಅಂತ ಹೇಳಿದ್ರೆ ಹಾಗಿದ್ರೆ ಇಷ್ಟು ಕೊಡ್ಬೇಕು ನೀನು, ನಮಗೆ ಇಷ್ಟು ಕೊಡಬೇಕು ಅಂತ ದುಡ್ಡಿಗೋಸ್ಕರ ಹೆಣ್ಣನ್ನು ಮಾರ್ತಾ ಇದ್ದವರು ಹಿಂದೆ ಇದ್ತಾ ಇದ್ರು, ಮಗಳನ್ನೇ. ಮಹಾಪಾಪ ಇದು ಅಂತ ಹೇಳ್ತಾನೆ ಶಾಸ್ತ್ರದಲ್ಲಿ. ಯಾರು ಹೆಣ್ಣನ್ನ ಮಾರಿ ಹೆಣ್ಣಿನ ದುಡ್ಡಿನಿಂದಾಗಿ ತಾನು ಬದುಕುತ್ತಾನೆ ಅವನು ಮಹಾಪಾಪಿ. ಮತ್ತೆ ಆ ರೀತಿ ಮಾಡಬಾರ್ದು. ಮತ್ತೆ ಏನಂದರೆ ಹೆಣ್ಣನ್ನು ಚೆನ್ನಾಗಿ ಅಲಂಕಾರ ಮಾಡಿ ಯೋಗ್ಯನಾದ ಒಬ್ಬ ವರನಿಗೆ ದಾನವನ್ನು ಮಾಡಬೇಕು, ಅದು ಶ್ರೇಷ್ಠವಾದದ್ದು. ಆ ರೀತಿ ಮಾಡುವುದೇನಿದೆ ಆ ಪುಣ್ಯವನ್ನು ಕೂಡ, ಅಂದರೆ ಕನ್ಯೆಯನ್ನು ಚೆನ್ನಾಗಿ ಅಲಂಕಾರ ಮಾಡಿ ಒಬ್ಬ ಯೋಗ್ಯನಾದ ವ್ಯಕ್ತಿಗೆ ದಾನ ಮಾಡುವಂಥದ್ದೇನಿದೆ ಆ ಫಲವನ್ನು ಈ ವರೂಥಿನಿ ಏಕಾದಶಿಯಿಂದ ತಾನು ಪಡಿತಾನೆ ಅಂತ ಈ ರೀತಿ ಹೇಳ್ತಾ, ವಿಶೇಷವಾಗಿ ಈ ಏಕಾದಶಿಯಿಂದ ಬರ್ತದೆ ಅಂತ ಹೇಳುವುದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಈ ಏಕಾದಶಿಯನ್ನು ಶ್ರದ್ಧಾಭಕ್ತಿಯಿಂದ ಮಾಡುವುದು. ದಶಮಿ, ಏಕಾದಶಿ, ದ್ವಾದಶಿ ಮೂರು ದಿನವೂ ಕೂಡ ಏನು ನಿಯಮಗಳನ್ನು ಹೇಳಿದ್ದಾರೆ ಆ ನಿಯಮಗಳನ್ನು ಪಾಲಿಸ್ತಾ, ವಿಶೇಷವಾಗಿ ದಶಮಿ ಏಕಾದಶಿ ಈ ದಿನಗಳಲ್ಲಿ ತಾನು ಕ್ರೋಧವನ್ನು ಮಾಡಬಾರ್ದು, ಸಿಟ್ಟು ಮಾಡಬಾರ್ದು. ಅದೇ ರೀತಿ ಇನ್ನೊಬ್ಬರ ಬಗ್ಗೆ ಬೇಡಾದ ಹರಟೆ ಮಾತುಗಳನ್ನು, ಅಂದರೆ ಚಾಡಿ ಮಾತುಗಳನ್ನು ಹೇಳಲಿಕ್ಕೆ ಹೋಗಬಾರ್ದು, ಇನ್ನೊಬ್ಬರನ್ನು ನಿಂದೆ ಮಾಡಲಿಕ್ಕೆ ಹೋಗಬಾರ್ದು, ಸುಳ್ಳನ್ನು ಹೇಳಬಾರ್ದು. ಇನ್ನು ಯಾರು ಪಾಪಿಗಳಿದ್ದಾರೆ ಪಾಪಿಗಳೊಟ್ಟಿಗೆ ಉದ್ದೇಶಪೂರ್ವಕವಾಗಿ ಮಾತಾಡಲಿಕ್ಕೆ ಹೋಗಬಾರ್ದು.
ಮಾತಾಡದೇ ಇರೋದೇ ಒಳ್ಳೆಯದು ಪಾಪಿಗಳೊಟ್ಟಿಗೆ, ಅಧಾರ್ಮಿಕರೊಟ್ಟಿಗೆ, ನಾಸ್ತಿಕರೊಟ್ಟಿಗೆ. ಒಂದೊಮ್ಮೆ ಮಾತಾಡಲೇಬೇಕಾದಂತಹ ಸಂದರ್ಭ ಒದಗಿ ಬಂದರೂ ಕೂಡ ಎಷ್ಟು ಬೇಕೋ ಅಷ್ಟೇ ಮಾತಾಡುವುದು ಒಂದು ಒಳ್ಳೆಯದು. ಅಷ್ಟಲ್ಲದೆ ಈ ಏಕಾದಶಿ, ದಶಮಿ, ದ್ವಾದಶಿ ಈ ದಿನಗಳಲ್ಲಿ ತಾನು ಕ್ಷೌರ ಅಂತ ಹೇಳಿದರೆ ಈ ಕಟಿಂಗ್, ಶೇವಿಂಗ್ ಮುಂತಾದವುಗಳನ್ನು ಮಾಡಿಕೊಳ್ಳದೇ ಇರುವುದು, ಎಣ್ಣೆಯನ್ನು ಹಾಕೊಂಡು ಸ್ನಾನ ಮಾಡದೇ ಇರುವಂಥದ್ದು, ಮತ್ತು ಸಾಧ್ಯವಿದ್ದಷ್ಟು ಪರಾನ್ನ ಅಂದರೆ ಬೇರೆ ಕಡೆ ಹೋಗಿ ಆಹಾರ ಸ್ವೀಕಾರ ಮಾಡದೆ ಮನೆಯಲ್ಲೇ ಆಹಾರ ಸ್ವೀಕಾರ ಮಾಡುವಂಥದ್ದು, ಮತ್ತು ದಿನಕ್ಕೆ ಮೂರು ಸಲ ಭೋಜನ ಮಾಡದೆ ದಶಮಿ ದ್ವಾದಶಿ ಎಂದು ಒಂದೇ ಹೊತ್ತು ಭೋಜನ, ಅಂದರೆ ಒಂದೇ ಹೊತ್ತು ಭೋಜನ ಅಂದರೆ ಘನ ಆಹಾರ, ಉಳಿದಂತೆ ಲಘು ಆಹಾರ ಯಾರಿಗೆ ಶಕ್ತಿ ಇಲ್ಲ ಅವರು ಸ್ವೀಕಾರ ಮಾಡಬಹುದು. ಏಕಾದಶಿಯಂತೂ ಶುದ್ಧವಾದ ಉಪವಾಸವನ್ನು ಮಾಡಬೇಕಾದದ್ದು. ಈ ರೀತಿ ಮಾಡ್ತಾ ತಾನು ಸ್ತ್ರೀ ಸಹವಾಸವನ್ನು ಅಂದರೆ ಹೆಂಡತಿಯ ಸಂಘವನ್ನು ಮಾಡದೆ ಬ್ರಹ್ಮಚರ್ಯದಲ್ಲಿ ಯಾರಿರ್ತಾನೆ, ಭಗವಂತನ ಧ್ಯಾನವನ್ನು ಹೆಚ್ಚು ಅಂದರೆ ಭಗವಂತನ ನೆನಪು ಮಾಡಿಕೊಳ್ತಾ ಇರಬೇಕು. ಈ ರೀತಿ ಮಾಡ್ತಾ ಏಕಾದಶಿ ಎಂದು ಯಥಾಶಕ್ತಿ ಜಾಗರಣೆಯನ್ನು ಮಾಡಿ ಸಂಪೂರ್ಣ ಮಾಡಿದರೆ ಬಹಳ ಒಳ್ಳೆಯದು, ದೇವರ ಚಿಂತನೆಯನ್ನು ಮಾಡ್ತಾ. ಇಲ್ಲದೇ ಇದ್ದರೂ ಎಲ್ಲಿ ತನಕ ನಿದ್ರೆ ಬರುತ್ತದೋ ಅಷ್ಟೊತ್ತಾದರೂ ದೇವರ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಯಾರು ಏಕಾದಶಿಯನ್ನು ಮಾಡ್ತಾರೆ ಅವರು ಸರ್ವ ಪಾಪ ವಿನಿರ್ಮುಕ್ತಾಹ, ಎಲ್ಲ ಪಾಪವನ್ನು ಕಳ್ಕೊಳ್ತಾರೆ ಅಂತ. ಹೀಗೆ ಈ ಏಕಾದಶಿಯ ಮಹತ್ವವನ್ನು, ಅದಕ್ಕೆ ಇದಕ್ಕೆ ವರೂಥಿನಿ ಅಂತ, ನಮಗೆ ಪಾಪದಿಂದ ರಕ್ಷಣೆ ಕೊಡಲಿಕ್ಕೆ ಕವಚದಂತಿದೆ ಅಂತ ಏಕಾದಶಿಯ ಮಹತ್ವವನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತವೆ ಅಂತ ಹೇಳ್ತಾ, ಇಂಥ ಏಕಾದಶಿ ನಾವು ಮೊದಲೇ ನೋಡಿದಾಗೆ ಏಪ್ರಿಲ್ ಇಪ್ಪತ್ತ ನಾಲ್ಕು ಗುರುವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ ಇಪ್ಪತ್ತ್ಮೂರು ಬುಧವಾರ, ಅವತ್ತು ದಶಮಿಯ ಆಚರಣೆ, ಇಪ್ಪತ್ತ ನಾಲ್ಕು ಗುರುವಾರ ಏಕಾದಶಿ ಆಚರಣೆ, ಇಪ್ಪತ್ತೈದು ಶುಕ್ರವಾರದಂದು ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದ ಬಳಿಕ ಆಹಾರವನ್ನು ಸ್ವೀಕಾರ ಮಾಡಬಹುದು. ಅದಕ್ಕಿಂತ ಮುಂಚೆ ಸ್ನಾನಾದಿಗಳನ್ನು ಪೂರೈಸಿ ಆನಂತರ ತಾವು ಆಹಾರವನ್ನು ಸ್ವೀಕಾರ ಮಾಡಿ ಈ ಏಕಾದಶಿಯನ್ನು ವಿಶೇಷವಾಗಿ ಮಧುಸೂದನ ಎಂಬಂತಹ ಭಗವಂತನ ರೂಪಕ್ಕೆ ಅರ್ಪಣೆಯನ್ನು ಮಾಡುವುದರಿಂದಾಗಿ ಸಾರ್ಥಕವಾಗ್ತದೆ. ಹಾಗೆಯೇ ನಾವು ಪ್ರತಿ ಬಾರಿ ನೋಡುವಂತಹ ಪುಂಡರೀಕಾಕ್ಷ ಸ್ತೋತ್ರ ಅಥವಾ ಜಿತಂತೆ ಸ್ತೋತ್ರ ಅಂತ, ಅದರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದು ಭಗವಂತನ ಬಳಿ. ವಿಶ್ವರೂಪಂ ವಿಶಾಲಾಕ್ಷಂ ಕದಾ ದ್ರಕ್ಷ್ಯಾಮಿ ಚಕ್ಷುಷಾ ಮೋಕ್ಷಂ ಸಾಲೋಕ್ಯ ಸಾರೂಪ್ಯಂ ಪ್ರಾರ್ಥಯೇನ ಧರಾಧರ. ದೇವರ ಬಳಿ ಪ್ರಾರ್ಥನೆ ಮಾಡಿಕೊಳ್ಳೋದು, ಸ್ವಾಮಿ ನಿನ್ನ ಲೋಕಕ್ಕೆ ನನ್ನನ್ನು ಕರ್ಕೊಂಡೋಗು, ನಿನ್ನ ವೈಕುಂಠ ಲೋಕ ಅಲ್ಲಿ ನನ್ನನ್ನು ಕರ್ಕೊಂಡೋಗು. ಯಾಕಂತ ಹೇಳಿದರೆ ನನಗೆ ಆಸೆ ಇದೆ. ಏನು ಆಸೆ ಅಂತ ಹೇಳಿದರೆ, ಕದಾ ದ್ರಕ್ಷ್ಯಾಮಿ ಚಕ್ಷುಷ, ನಾನು ಈ ಕಣ್ಣಿನಿಂದ ನಿನ್ನನ್ನು ಯಾವಾಗ ನೋಡಿ ಏನು, ನಿನ್ನನ್ನು ನೋಡಬೇಕು ಎಂಬಂತಹ ಆಸೆ ನನಗೆ ತುಂಬ ಇದೆ. ಯಾಕೆ ನಿನ್ನನ್ನು ನೋಡಬೇಕಾಗಿದೆ ಅಂತ ಹೇಳಿದರೆ ಅದಕ್ಕೆ ಹೇಳ್ತಾರೆ ವಿಶ್ವರೂಪಂ ವಿಶಾಲಾಕ್ಷಂ. ನೀನು ಅರಳುಗಣ್ಣಿನಿಂದ ಕೂಡಿದವ. ವಿಶಾಲಾಕ್ಷ ಅಂತ ಹೇಳಿದರೆ ವಿಶಾಲವಾದ ಅರಳುಗಣ್ಣಿನಿಂದ ಕೂಡಿದವ. ಆ ಅರಳುಗಣ್ಣಿನ ನಿನ್ನ ನೋಟವೇ ನಮಗೆ ಸುಖವನ್ನು ತಂದುಕೊಡುತ್ತದೆ. ಯಾವತ್ತೂ ಅಷ್ಟೇ, ನಮಗೆ ಯಾರು ತುಂಬ ಉಪಕಾರ ಮಾಡಿರ್ತಾರೆ ಅಥವಾ ಯಾರು ತುಂಬ ಒಳ್ಳೆ ವ್ಯಕ್ತಿಗಳಿರ್ತಾರೆ, ನಮಗೆ ಅವ್ರ ಮೇಲೆ ತುಂಬ ಅಭಿಮಾನ. ಯಾಕಂದ್ರೆ ಹೇಳೋರು ತುಂಬ ಒಳ್ಳೆಯವರು. ಅಂಥವರು ನಮ್ಮ ಹತ್ರ ಮಾತಾಡಬೇಕಾಗಿಲ್ಲ, ಒಮ್ಮೆ ನಮ್ಮನ್ನು ಖುಷಿಯಿಂದ ನೋಡಿದರೆ ಸಾಕು ನಮಗೆ, ಅದೇ ಸಂತೋಷವನ್ನು ತಂದುಕೊಡ್ತದೆ ಅಂತ ಹೇಳಿದರೆ, ಓ ಅವರಿಗೆ ನಾವು ತುಂಬ ಇಷ್ಟವಾಗಿದ್ದೇವೆ, ಅವರಿಗೆ ನಮ್ಮನ್ನು ಕಂಡ್ರೆ ಇಷ್ಟ ಅಂದರೆ ಇಷ್ಟು ಸಂತೋ ಗೊತ್ತಾದರೆ ನಮಗೆ ಸಂತೋಷ ಆಗುತ್ತೆ. ಹಾಗಿರಬೇಕಾದ್ರೆ ಭಗವಂತ ಸರ್ವಗುಣ ಸಂಪನ್ನ ಸರ್ವದೋಷ ವಿವರ್ಜಿತ ಅಂತ ಹೇಳಿದಾಗೆ ತುಂಬ ಒಳ್ಳೆಯವನು, ಒಂದು ಚೂರು ಕೆಟ್ಟದ್ದಿಲ್ವೇ ಇಲ್ಲ. ಅವನು ಹೇಗೆ ತುಂಬ ಒಳ್ಳೆಯವನು ಅಂತ ಗೊತ್ತಾಗತ್ತೆ ಅಂತ ಹೇಳಿದರೆ, ನಾವು ಸಾವಿರಾರು ಜನ್ಮಗಳಿಂದ ಅವನನ್ನು ಮರೆತಿದ್ರೂ ಕೂಡ ಆ ದೇವರು ನಮ್ಮನ್ನು ಮರೆತಿಲ್ಲ. ನಾವು ಅವನಿಗೋಸ್ಕರ ಏನು ಮಾಡದೇ ಇದ್ದರೂ ಅವನು ನಮಗೆ ಏನೂ ಮಾಡದೆ ಕೂತೇ ಇಲ್ಲ. ಕ್ಷಣ ಕ್ಷಣ ಕ್ಷಣದಲ್ಲಿಯೂ ನಮಗೇನು ಬೇಕೋ ಅದನ್ನು ಕೊಡ್ತಾನೆ ಇದ್ದಾನೆ, ಮಾಡ್ತಾನೆ ಇದ್ದಾನೆ ದೇವರು. ಅದರಿಂದಾಗಿಯೇ ಒಳ್ಳೆಯವನು ದೇವರು. ಮತ್ತು ನಾವು ದೇವರಿಗೆ ಕೆಟ್ಟದನ್ನೇ ಮಾಡ್ತಾ ಇರೋದು. ದೇವರು ನಮ್ಮೊಳಗೆ ಕೂತು ಎಲ್ಲ ಮಾಡಿಸ್ತಾ ಇದ್ರು ಕೂಡ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತಲೇ ಹೇಳೋದು. ಎಲ್ಲವೂ ದೇವರಿಗೆ ಸೇರಿದ್ದಾಗಿದ್ರೂ ಕೂಡ ನಂದೇ ಎಲ್ಲ ಅಂತ ಹೇಳೋದು. ಈ ರೀತಿ ನಾವು ಅಹಂಕಾರ ಮಮಕಾರದಿಂದಲೇ ಕೂಡಿಕೊಂಡವರು ಆಗಿದ್ದರೂ ದೇವರು ನಮ್ಮ ದೋಷಗಳನ್ನು ಲೆಕ್ಕಿಸದೆ ನಮಗೇನು ಬೇಕು ಕಾಲ ಕಾಲಕ್ಕೆ ಕೊಡ್ತಾ ಇರುವಂಥವ್ರು. ಅದರಿಂದಾಗಿಯೇ ದೇವರು ಒಳ್ಳೆಯವನು, ತುಂಬ ಒಳ್ಳೆಯವನು. ಅಂತಹ ಒಳ್ಳೆಯ ಭಗವಂತ. ಇದನ್ನು ಒಬ್ಬ ಭಕ್ತನಾದವನು ತಾನು ಚಿಂತನೆಯನ್ನು ಮಾಡ್ತಾನೆ. ಚಿಂತನೆಯನ್ನು ಮಾಡಿ ಅಂಥ ಒಳ್ಳೆಯ ಭಗವಂತ ಭಗವಂತ ಅಷ್ಟು ಎಲ್ಲಿವರೆಗೆ ಅಂದರೆ ನನ್ನ ಪರಮ ಆಪ್ತ, ದೇವರಷ್ಟು ನಮಗೆ ಆಪ್ತನಾದವರು ಹತ್ತಿರದವರು ಇನ್ನೊಬ್ರು ಇಲ್ವೇ ಇಲ್ಲ. ಯಾಕಂದರೆ ಯಾರೇ ಬಂದರೂ ಕೂಡ ನಮಗೆ ಒಂದು ಜನ್ಮದಲ್ಲಿ ಬಂದಾರ ಅಬ್ಬಬ್ಬ ಅಂತ ಹೇಳಿದರೆ ಅದು ಒಂದು ಜನ್ಮದಲ್ಲಿಯೂ ಕೂಡ ಹುಟ್ಟಿನಿಂದ ಸಾವಿನ ತನಕ ಯಾರು ತಾನೇ ಬರ್ತಾರೆ? ಹುಟ್ಟುವಾಗ ಇರುವವರು ಸಾಯುವಾಗಿರುವುದಿಲ್ಲ, ಸಾಯುವಾಗ ಇರುವವರು ಹುಟ್ಟಿನಾಗ ಇರುವುದಿಲ್ಲ. ಹೀಗೆ ಹುಟ್ಟಿನಿಂದ ಸಾವಿನ ತನಕ ಯಾರು ಬಂದಾರು? ಇನ್ನು ಸತ್ತ ಮೇಲಂತೂ ಬರುವವರು ಯಾರೂ ಇಲ್ಲ, ಆರು ಸಂಗಡ ಬಾವರಿಲ್ಲ. ಆದರೆ ಹುಟ್ಟುವುದಕ್ಕಿಂತ ಮುಂಚೆಯೂ ಹುಟ್ಟಿದ ಬಳಿಕವೂ ಸಾಯುವ ತನಕವೂ ಸತ್ತ ಮೇಲೂ ನನ್ನೊಟ್ಟಿಗೆ ಬರ್ತಾರೆ ಅಂತ ಹೇಳಿದರೆ ಈ ಭಗವಂತ ಮಾತ್ರ. ಅದು ಒಂದು ಜನ್ಮದಲ್ಲಲ್ಲ, ಈಗಾಗಲೇ ನಾನು ಎಷ್ಟು ಜನ್ಮಗಳಲ್ಲಿ ಬಂದಿದ್ದೇನೆ, ಸಾವಿರಾರು ಜನ್ಮಗಳಲ್ಲಿಯೂ ಕೂಡ ನನ್ನೊಟ್ಟಿಗಿರುವವನು. ಅಷ್ಟು ಮಾತ್ರ ಅಲ್ಲ, ನಾನು ಮೈ ಮರೆತರೂ ಅವನು ಮೈ ಮರೆಯದೆ ನನ್ನನ್ನು ನೋಡ್ಕೊಳ್ತಾ ಇರುವವನು ಭಗವಂತನೇ. ಅಂಥ ಭಗವಂತನ ಬಗ್ಗೆ ಭಕ್ತನಾದವನು ಇಷ್ಟೆಲ್ಲ ಚಿಂತನೆ ಮಾಡ್ತಾ ಆ ದೇವರನ್ನು ನಾನು ನೋಡಬೇಕು ನೋಡಬೇಕು ಎನ್ನುವಂತಹ ಆಸೆ ಬರದೇ ಇರ್ತದ.
ನಾವು ಯಾರೋ ನಾಲ್ಕು ಒಳ್ಳೆ ಮಾತಾಡ್ತಾರೆ ಅಂತ ಹೇಳಿದ್ರೆ ನಾವು ಅವರನ್ನು ನೋಡಬೇಕು ನೋಡಬೇಕು ಅಂತ ಇಷ್ಟಪಡ್ತೇವೆ. ಹಾಗಿರಬೇಕಾದ್ರೆ ಇಷ್ಟೆಲ್ಲ ನಮಗೆ ಒಳ್ಳೆಯದನ್ನು ಮಾಡ್ತಾ ಇರುವ ಭಗವಂತನ ನೋಡುವ ಒಂದು ಆಸೆ ಇಲ್ಲದೆ ಇರ್ತದ. ನೋಡಬೇಕು, ಅವನು ನಮ್ಮನ್ನು ಅರುಳುಗಣ್ಣಿನ ನೋಟದಿಂದ ಹರಸಬೇಕು. ಅದಕ್ಕೆ ವಿಶಾಲಾಕ್ಷಂ ಕದಾ ದ್ರಕ್ಷ್ಯಾಮಿ ಚಕ್ಷುಷ, ಅರುಳುಗಣ್ಣಿನಿಂದ ಕೂಡಿರುವ ನಿನ್ನನ್ನು ಯಾವಾಗ ನೋಡ್ತೇನೆಯ? ಇಲ್ಲ, ಅಗರಳು ಅರುಳುಗಣ್ಣು ಅಂತ ಹೇಳುವುದಕ್ಕೆ ಎರಡರ್ಥ. ಒಂದೇನು ಅಂತ ಹೇಳಿದ್ರೆ ಆ ಭಗವಂತನ ಕಾರುಣ್ಯ, ಎರಡನೇದಂದ್ರೆ ಅವನ ಸೌಂದರ್ಯ. ದೇವರು ಎಂಥ ಸುಂದರ ಮೂರ್ತಿ ಒಂದು. ಎರಡನೇದೇನು ಅಂತ ಹೇಳಿದ್ರೆ ಎಂಥ ಕಾರುಣ್ಯ ಮೂರ್ತಿ, ಎಂಥ ಕರುಣೆ. ಯಾಕಂದರೆ ತಾನು ತನ್ನ ಮುಂದೆ ಬಂದು ನಿಲ್ಲುವವರನ್ನು ಅರುಳುಗಣ್ಣಿನಿಂದ ನೋಡಿ ಹರಿಸ್ತಾನೆ ದೇವರು. ನಿನ್ನನ್ನು ಯಾವಾಗ ನೋಡ್ತೇನೆ? ಮತ್ತೆ ಯಾರು ಅಂದರೆ ವಿಶ್ವರೂಪಂ. ವಿಶ್ವರೂಪ ಅಂತ ಹೇಳಿದ್ರೆ, ವಿಶ್ವ ಅಂತ ಹೇಳಿದ್ರೆ ವಿಶ್ವಂ ಪೂರ್ಣಮಿಹೋಚ್ಯತೆ ಅಂತ, ಪೂರ್ಣವಾದ ರೂಪ. ನಿನ್ನನ್ನು ಯಾಕೆ ನೋಡಬೇಕು ಅಂತ ಹೇಳಿದ್ರೆ ನಿನ್ನ ಯಾವುದೇ ಅಂಗ ಅವಯವಗಳಲ್ಲಿಯೂ ಕೂಡ ಒಂದು ಊನತೆಯೇ ಇಲ್ಲ, ಎಲ್ಲವೂ ದೇವರದ್ದು ಪರ್ಫೆಕ್ಟ್. ಪ್ರತಿಯೊಂದು ಅಂಗ ಅಂಗಗಳೂ ಕೂಡ ಅಷ್ಟು ಚಂದ ದೇವರದ್ದು. ಅದಕ್ಕೆ ಪರಿಪೂರ್ಣವಾದ ರೂಪವುಳ್ಳವನು ನೀನು. ನಿನ್ನ ಆ ಪರಿಪೂರ್ಣವಾದ ರೂಪವನ್ನು ನಾನು ಯಾವಾಗ ಕಂಡೇನು? ಅರುಳುಗಣ್ಣಿನ ನೋಟದಿಂದ ಕೂಡಿರುವ ರೂಪವನ್ನು ಯಾವಾಗ ಕಂಡೇನು? ಅಥವಾ ವಿಶ್ವ ಅಂದರೆ ಗುಣಪೂರ್ಣವಾದ ರೂಪ. ನಮ್ಮ ಹಾಗೆ ಬರೀ ರಕ್ತ ಮಾಂಸ ಇವುಗಳಿಂದ ಕೂಡಿರುವ ರೂಪ ಅಲ್ಲ, ಮತ್ತು ದೇವರ ರೂಪ ಬರೀ ಗುಣಗಳಿಂದಲೇ ಕೂಡಿರುವಂತಹ ರೂಪ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ದೇವರಿದ್ದಾನೆ ಇದ್ದಾನೆ ಇದ್ದಾನೆ ಅಂತ ನಾನು ಕೇಳಿದ್ದೇನೆ. ಯಾವ ರೀತಿ ಅಂತ ಹೇಳಿದರೆ ಇಡೀ ಜಗತ್ತಿನಲ್ಲಿ ವ್ಯಾಪಿಸ್ಕೊಂಡು ಕೂತಿದ್ದಾನೆ, ಅದೇ ವಿಶ್ವರೂಪ. ಅರ್ಜುನನಿಗೆ ತೋರಿಸಿದ್ನಲ್ವ, ಎಲ್ಲ ಕಡೆ ನಾನಿದ್ದೇನೆ, ಅಣು ಅಣುರೇಣು ತೃಣ ಕಾಷ್ಟ ಪ್ರತಿಯೊಂದರ ಒಳಗಿದ್ದೇನೆ ಅಂತ. ಆದರೆ ಇದ್ದಾನೆ ದೇವ ಇದ್ದಾನೆ ಇದ್ದಾನೆ ಅಂತ ಹೊರತು ದೇವರನ್ನು ನಾನು ಕಾಣ್ಲಿಕ್ಕಾಗ್ತಾ ಇಲ್ಲ. ಆದರೆ ನಿನ್ನ ಲೋಕವನ್ನು ಯಾವಾಗ ಸೇರ್ತೇನೆ ಆವಾಗ ನಿನ್ನನ್ನು ಸದಾ ನೋಡ್ತಾ ಇರ್ಲಿಕ್ಕಾಗತ್ತೆ ನನಗೆ. ನನ್ನ ಆಸೆ ಸಂಪೂರ್ಣ ಆಗ್ತದೆ. ಅದನ್ನೇ ನಾನು ಬಯಸ್ತೇನೆ ಹೊರತು ಮೋಕ್ಷಂ ಸಾರೂಪ್ಯ ಸಾಲೋಕ್ಯಂ ಸಾಲೋಕ್ಯ ಸಾರೂಪ್ಯಂ ಪ್ರಾರ್ಥಯೇನ ಧರಾಧರ. ನನಗೆ ನಿನ್ನನ್ನು ನೋಡಬೇಕು ಅಂತ ಆಸೆ ಹೊರತು ನಿನ್ನ ಲೋಕ ಸೇರಬೇಕು ಅಂತ ಆಸೆ ಇಲ್ಲ. ಅಂದರೆ ನಿನ್ನ ಲೋಕ ಸೇರಬೇಕು ಅಂತ ಹೇಳಿದರೆ ಅಲ್ಲಿ ನಾನು ಸಾಲೋಕ್ಯ ಸಾರೂಪ್ಯ ಅಂತ ಹೇಳಿದರೆ ದೇವರ ಲೋಕದಲ್ಲಿ ಇರುವಂಥದ್ದು. ಮತ್ತೇನು ಅಂತ ಹೇಳಿದರೆ ದೇವರ ಹಾಗೆ ನಾನು ರೂಪ ತೊಟ್ಟಿರುವುದು, ಶಂಖಚಕ್ರ ಗದಾಪದ್ಮ ಎಲ್ಲ ಧರಿಸಿರುವುದು, ಪೀತಾಂಬರ ಧಾರಿಯಾಗಿ ನಾನು ಮೆರಿಬೇಕು ಅಂದರೆ ನನಗೆ ಮೆರೆಯಬೇಕು ಎಂಬಂತಹ ಆಸೆ ಇಲ್ಲ. ಮತ್ತು ದೇವರ ಲೋಕವನ್ನು ಸೇರಿ ನಾನೊಬ್ಬ ದೊಡ್ಡ ವ್ಯಕ್ತಿಯಾಗಬೇಕು ಅನ್ನುವಂತಹ ಹಮ್ಮು ನನ್ನೊಳಗಿಲ್ಲ. ಮತ್ತೇನು ಅಂತ ಹೇಳಿದರೆ ಕೇವಲ ನಿನ್ನನ್ನು ನೋಡಬೇಕು ಎನ್ನುವ ತವಕ, ಅದಕ್ಕಾಗಿ ನಿನ್ನ ಲೋಕಕ್ಕೆ ನಾನು ಬರಲಿಕ್ಕೆ ಇಚ್ಛಿಸ್ತೇನೆ. ಅಂದರೆ ಮೋಕ್ಷ ಲೋಕಕ್ಕೆ ನಾನು ಯಾಕೆ ಬರಲಿಕ್ಕೆ ಇಚ್ಛಿಸ್ತೇನೆ ಅಂದರೆ ನಿನ್ನನ್ನು ನೋಡಬೇಕು, ನಿನ್ನ ಸೇವೆಯನ್ನು ಮಾಡಬೇಕು, ಅದಕ್ಕಾಗಿ ಇಚ್ಛಿಸ್ತೇನೆ. ಹೇ ಧರಾಧರ, ಧರಾಧರ ಅಂದರೆ ಭೂಮಿಯನ್ನು ಹೊತ್ತವನೇ, ಎಲ್ಲರ ಭಾರವನ್ನು ಹೊತ್ತವನೇ, ನೀನೇ ನನ್ನ ಭಾರವನ್ನು ಹೊರಬೇಕು, ನನ್ನ ಆಸೆಯ ಭಾರವನ್ನು ಹೊತ್ತು ಆ ಆಸೆಯನ್ನು ಪೂರ್ಣ ಮಾಡಬೇಕು ಅಂತ ಭಕ್ತ ಭಗವಂತನ ಬಳಿ ಪ್ರಾರ್ಥನೆ ಮಾಡಿಕೊಳ್ಳುವುದು. ಹಾಗೆಯೇ ಇಚ್ಛಾಮ್ಯಹಂ ಮಹಾಭಾಗ ಕಾರುಣ್ಯಂ ತವ ಸುವ್ರತ ಸಕಲಾವರಣಾತೀತ ಕಿಂಕರೋಸ್ಮಿ ತವಾನಘ.
ಸ್ವಾಮಿ, ನಾನಿಷ್ಟೇ ಇಚ್ಛಿಸುವುದು, ಸುವ್ರತ, ಒಳ್ಳೆ ವ್ರತವನ್ನು ತೊಟ್ಟವನೇ. ನಾವು ದೇವರಿಗೋಸ್ಕರ ವ್ರತವನ್ನು ತೊಡ್ತೇವೆ, ನಿಯಮಗಳನ್ನು, ಏಕಾದಶಿ ವ್ರತ, ಆ ವ್ರತ, ಈ ವ್ರತ. ವ್ರತ ಅಂದರೆ ನಿಯಮ. ನಾವು ನಿಯಮಗಳನ್ನು ಅಳವಡಿಸ್ಕೊಳ್ಳುವುದೇ, ದೇವರಿಗೋಸ್ಕರ ನಾನು ಅದು ಮಾಡ್ತೇನಪ್ಪ, ಇದು ಮಾಡ್ತೇನಪ್ಪ ಅಂತ. ಹಾಗೆ ದೇವರು ವ್ರತ ತೊಡ್ತಾನಂತೆ. ಏನು ವ್ರತ ತೊಡ್ತಾನೆ ಅಂತ ಹೇಳಿದ್ರೆ, ಯೋಗಕ್ಷೇಮಂ ವಹಾಮ್ಯಹಂ ಅಂತ. ನನ್ನ ಭಕ್ತರೇನಿದ್ದಾರೆ ಆ ಭಕ್ತರ ಯೋಗಕ್ಷೇಮವನ್ನು ನಾನು ಯಾವತ್ತೂ ವಹಿಸಿಕೊಳ್ತೇನೆ, ಅವ್ರಿಗೆ ಯಾವತ್ತೂ ಕಷ್ಟ ಬರ್ಲಿಕ್ಕೆ ಬಿಡೋಲ್ಲ ನಾನು, ಅವರನ್ನು ರಕ್ಷಣೆ ಮಾಡಿಯೇ ಮಾಡ್ತೇನೆ ಅಂತ ಹೇಳುವುದು ದೇವರ ವ್ರತ ಅಂತೆ. ಅದು ದೇವರು ತೊಟ್ಟ ವ್ರತ ಅಂತೆ. ಅದನ್ನೇ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತ ಪ್ರಣಶ್ಯತಿ. ನನ್ನ ಭಕ್ತ ಹಾಳಾಗಲ್ಲ, ಯಾಕಂದರೆ ಹಾಳಾಗ್ಲಿಕ್ಕೆ ನಾನು ಬಿಡೋಲ್ಲ, ಇದು ನನ್ನ ವ್ರತ ಅಂತ. ಅದಕ್ಕೆ ಸುವ್ರತ ಅಂತ ಹೇಳೋದು. ಭಕ್ತರಿಗಾಗಿ ತಾನು ವ್ರತವ ತೊಟ್ಟುದು ಕೂತವನು ದೇವರು. ಅಂತಹ ಆ ಭಗವಂತನೇ ಮಹಾಭಾಗನೇ. ಮಹಾಭಾಗ ಅಂತ ಹೇಳಿದ್ರೆ ಮಹಾಭಾಗ್ಯವಂತ. ನಿಜವಾಗಿಯೂ ಆ ಭಗ ಮಹಾಭಾಗ್ಯವತಿಯೇ ಲಕ್ಷ್ಮಿ, ಅವಳಿಂದಲೂ ಪೂಜಿಸಲ್ಪಡುವವನು, ಅತ್ಯಂತ ಭಾಗ್ಯವಂತವನಂದರೆ ಎಲ್ಲ ಐಶ್ವರ್ಯವನ್ನು ಹೊಂದಿದವನು ಭಗವಂತ. ಅಂತ ಭಗವಂತನೇ, ನಾನು ಇಷ್ಟೇ ನಿನ್ನ ಕರುಣೆಯನ್ನು ಇಚ್ಛಿಸ್ತೇನೆ. ಕಾರುಣ್ಯಂ ಇಚ್ಛಾಮಹಿ ಅಂದರೆ ಕಾರು ಕರುಣೆ ಅಂತ ಹೇಳಿದ್ರೇನು? ಕರುಣೆ ಅಂದರೆ ಅಯ್ಯೋ ಪಾಪ ಅಂತ, ಅಯ್ಯೋ ಪಾಪ ಅಂತ ಎಣಿಸಿ ಸಹಾಯಕ್ಕೋಸ್ಕರ ಓಡುವಂಥದ್ದು, ಓಡೋಡಿ ಬರುವಂಥದ್ದು. ಆ ರೀತಿ ನೀನು ಯಾವಾಗ ನನ್ನ ಸಹಾಯಕ್ಕಾಗಿ ಬರ್ತೀಯ, ನನ್ನನ್ನು ಉದ್ಧಾರ ಮಾಡಲಿಕ್ಕಾಗಿ ಬರ್ತೀಯ, ನನ್ನನ್ನು ಉದ್ಧರಿಸ್ತೀಯ, ಅದಕ್ಕಾಗಿ ನಾನು ಕಾಯ್ತಾ ಇದ್ದೇನೆ. ನನಗಾದರೂ ತಡೆಗಳಿದೆ, ಅಷ್ಟಿಷ್ಟಲ್ಲ, ನಾನಾ ವಿಧವಾದ ತಡೆಗಳು ನಮಗೆ. ಅದೇ ಆವರಣಗಳು. ಆವರಣ ಅಂದರೆ ಈ ಒಳಗಿನಿಂದ ಈ ದೇಹ, ಜಡದೇಹ, ಲಿಂಗದೇಹ, ಈ ಆವರಣಗಳು. ನಂತರ ನಮಗೆ ಅನ್ನದ ಈ ಮಣ್ಣಿನ ಆವರಣ, ನೀರಿನ ಆವರಣ, ಬೆಂಕಿಯ ಆವರಣ, ಈ ರೀತಿ ಅನೇಕ ಆವರಣಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಆದರೆ ಅಂದರೆ ಇವೆಲ್ಲ ತಡೆಗಳು, ಬೇಲಿಗಳು. ಆದರೆ ನಿನಗೆ ಯಾವ ಆವರಣಗಳೂ ಇಲ್ಲ, ಯಾವ ಬೇಲಿಯೂ ಇಲ್ಲ. ಒಟ್ಟಿಗೆ ಹದಿನೈದು ಬೇಲಿಗಳನ್ನು ಹೇಳ್ತಾರೆ. ಹದಿನೈದು ಬೇಲಿಗಳ ಒಳಗೆ ಬಂಧಿತನಾದವನು ಜೀವ. ಎಲ್ಲಿವರೆಗೆ ಅಂದರೆ ಒಂದು ಹೆಸರು, ಹೆಸರು ಕೂಡ ನಮಗೆ ಬೇಲಿ. ಆದರೆ ಭಗವಂತ ಆ ಎಲ್ಲ ಬೇಲಿಯನ್ನು ಮೀರಿ ನಿಂತವನು, ಎಲ್ಲ ಆವರಣಗಳನ್ನು ಮೀರಿ ನಿಂತವನು ನೀನು. ಅದಕ್ಕಾಗಿ ನೀನು ನನ್ನನ್ನು ಉದ್ಧಾರ ಮಾಡ್ಲಿಕ್ಕೆ ಬರಬೇಕು ಹೊರತು ನಾನು ನಿನ್ನ ಬಳಿ ಬರಲಿಕ್ಕಾಗೋಲ್ಲ. ಬೇಲಿಯಲ್ಲಿ ಸಿಕ್ಕಿ ಬಿದ್ದಿರುವ ನಾನು ನಿನ್ನ ಬಳಿ ಬರಲಿಕ್ಕಾಗೋಲ್ಲ. ಆದರೆ ಬೇಲಿಯಲ್ಲಿ ಸಿಕ್ಕಿರುವ ನನ್ನನ್ನು ಉದ್ಧಾರ ಮಾಡಲಿಕ್ಕೆ ಯಾವ ಬೇಲಿಯೂ ಇಲ್ಲದ ನೀನು, ಆವರಣ ಇಲ್ಲದ ನೀನು ಬರಲಿಕ್ಕೆ ಸಾಧ್ಯ ಉಂಟು, ನನ್ನನ್ನು ಉದ್ಧರಿಸ್ಲಿಕ್ಕೆ ಸಾಧ್ಯ ಉಂಟು. ಯಾಕಂತ ಹೇಳಿದ್ರೆ ಕಿಂಕರೋಸ್ಮಿ, ನಿನ್ನ ಸೇವಕ ನಾನು, ನಿನ್ನ ಸೇವಕ ಅಂತ ನಿನಗೆ ನನ್ನನ್ನು ನಿನಗೆ ಅರ್ಪಣೆ ಮಾಡಿಕೊಂಡಿದ್ದೇನೆ. ಹೇ ಅನಘ, ಪಾಪರಹಿತನಾದವನೇ, ನಿನ್ನ ಹತ್ತಿರ ಪಾಪ ಅಂತ ಹೇಳೋದು ಸುಳಿಯುವುದೇ ಇಲ್ಲ. ಅಂತಹ ಪಾಪರಹಿತನಾದ ನಿನ್ನನ್ನು ನಾನು ಪೂಜೆ ಮಾಡ್ತಾ ನಾನು ಪಾಪರಹಿತನಾಗಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ, ನಿನ್ನ ದಾಸನಾಗಿದ್ದೇನೆ, ನಿನ್ನ ಸೇವಕನಾಗಿದ್ದೇನೆ, ನನ್ನನ್ನು ಉದ್ಧಾರ ಮಾಡಲಿಕ್ಕೆ ಬಾರಯ್ಯ ಅಂತ ಆ ಭಗವಂತನ ಬಳಿ ಭಕ್ತ ಮಾಡುವಂತಹ ಪ್ರಾರ್ಥನೆ ತುಂಬ ಚಂದವಾಗಿ ಈ ಜಿತಂತೆ ಸ್ತೋತ್ರದಲ್ಲಿ ತಿಳಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಈ ಚಿಂತನೆಯನ್ನು ಆ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.